Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ ಯಾವುದೇ ನಿಯಮವಿಲ್ಲದೆ ಅತಿ ಶೀಘ್ರದಲ್ಲೇ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಾನಾ ಥರದ ಪ್ರಯತ್ನಗಳನ್ನು ಪಡ್ತಾ ಇರ್ತೀವಿ. ಸಮಸ್ಯೆಗಳು ತೀರದೆ ಒದ್ದಾಡ್ತಾ ಇರ್ತೀವಿ. ಮನುಷ್ಯ ಅಂದ ಮೇಲೆ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಒಂದು ಆನ್ಸರ್ ಅನ್ನೋದು ನಮಗೆ ಇರುತ್ತೆ. ಅದು ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವ ಒಂದು ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ವೆರಿ ವೆರಿ ಪವರ್ಫುಲ್ ಅಂತ ಹೇಳ್ಬಹುದು. ಈ ರೆಮಿಡಿಯನ್ನು ಮಾಡಿಕೊಂಡ್ರೆ ಸಾಕಾಗುತ್ತೆ ಸ್ನೇಹಿತರೆ. ನೀವು ಇಷ್ಟಪಟ್ಟಿರುವಂಥ ಕೋರಿಕೆ, ನಿಮ್ಮ ಮನಸ್ಸಲ್ಲಿರುವಂಥ ಕೋರಿಕೆ ಅದು ಯಾವುದೇ ಇರಬಹುದು, ನಿಮ್ಮ ಅತಿ ದೊಡ್ಡ ಡ್ರೀಮ್ ಇರಬಹುದು, ಎಲ್ಲವೂ ಕೂಡ ನೀವು ವಶ ಮಾಡ್ಕೊಳ್ಳೋದಕ್ಕೆ ಈ ಪರಿಹಾರ ನಿಮ್ಮ ಕೈ ಹಿಡಿಯುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ತುಂಬ ಜನಕ್ಕೆ ಈಗ ನಾವೇನಾದರೂ ಕೇಳಿದ್ರೆ ಚೆನ್ನಾಗಿದ್ದೀರಾ ಅಂತಂದರೆ ಹ್ಞೂ ಚೆನ್ನಾಗಿದ್ದೀವಿ ಅಂತ ಹೇಳ್ತಾರೆ. ಆದರೆ ಹಣಕಾಸಿನ ಸಮಸ್ಯೆಗಳು ತುಂಬ ಇದೆ, ನಮಗೆ ಯಾಕೋ ನಮ್ಮ ಮನೆಯಲ್ಲಿ ಹೊಂದಾಣಿಕೆ ಅನ್ನೋದೇ ಇಲ್ಲ, ತುಂಬ ಜನ ಇದ್ದೀವಿ ಆದ್ರೂ ಆದಾಯ ಅನ್ನೋದಿಲ್ಲ, ಯಾಕೋ ಗೊತ್ತಾಗ್ತಾ ಇಲ್ಲ ಅಂತಂದ್ಬಿಟ್ಟು ನಿಮಗೆ ಅನ್ನಿಸ್ತಾ ಇದ್ದರೆ ಇದನ್ನು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಬೇ ಲೀಫ್ ಬಿರಿಯಾನಿ ಎಲೆ ಸ್ನೇಹಿತರೆ, ಬಿರಿಯಾನಿ ಎಲೆಯಲ್ಲಿ ಈ ಒಂದು ಮಂತ್ರವನ್ನು ಬರೆದ್ರೆ ಸಾಕು. ಈ ಮಂತ್ರ ನಾವು ಏನು ಬಯಸ್ತೀರಿ ನೋಡು, ಅದು ತಪ್ಪದೇ ಸಿಗುವಂಥ ಮಂತ್ರ ಆಗಿದೆ. ನಾವು ವಶಪಡಿಸ್ಕೊಳ್ಳುವ ಮಂತ್ರ. ಏಕೆಂದರೆ ಮನಸ್ಸಲ್ಲಿ ನಾವು ಏನು ಅಂದ್ಕೊಳ್ತೀವೋ ಅದನ್ನು ನಂಬಿಕೆಯಿಂದ ಮಾಡಿಕೊಂಡಾಗ ಪರಿಪೂರ್ಣವಾದ ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಇದನ್ನು ಯಾವ ದಿನ ಮಾಡ್ಕೊಳ್ಬೇಕು, ಹಾಗೆ ಯಾವ ಸಮಯಕ್ಕೆ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಿಮ್ಗೆ ಅನಿಸ್ಬಹುದು. ಇದನ್ನು ರಾತ್ರಿ ಮಾಡಿಕೊಂಡ್ರೆ ಬೆಸ್ಟು. ಬೇರೆ ನೀವು ಯಾವ ದಿನಗಳಲ್ಲಾದರೂ ಮಾಡ್ಕೊಳ್ಬಹುದು. ಸುಮಾರು ಜನಕ್ಕೆ ಅಕ್ಕ ನಾವು ಮಂತ್ರಗಳನ್ನು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಕೆಲವೊಂದು ಸಮಯ ಸಂದರ್ಭದಲ್ಲಿ ಹೇಳಿ ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಉತ್ತಮವಾದಂಥ ಒಂದು ಈಸಿಯಾದಂಥ ಮೆಥಡಲ್ಲಿ ತಿಳಿಸ್ಕೊಡಿ ಅಂತ ಹೇಳಿದ್ದಕ್ಕೆ ನಿಮಗೆ ಈಗ ಎಷ್ಟೋ ಜನ ಮನೆ ಕಟ್ಟಬೇಕು ಅಥವಾ ಮನೆಯನ್ನು ಶಿಫ್ಟ್ ಮಾಡಬೇಕು, ಬೇರೆ ಕಡೆ ಹೊಸದಾಗಿ ನಾವು ಬಾಡಿಗೆ ಮನೆಗೆ ಹೋಗಬೇಕು ಅಥವಾ ಹೊಸದಾಗಿ ಏನಾದರೂ ತಗೊಳ್ಬೇಕು, ವೆಹಿಕಲ್ಸ್ ತಗೊಳ್ಬೇಕು, ಒಡವೆಗಳನ್ನು ತಗೊಳ್ಬೇಕು, ಬಟ್ಟೆ ಬರೆಗಳನ್ನು ತಗೊಳ್ಬೇಕು, ಈ ಥರ ಆಸೆ ಅನ್ನೋದು ಇದ್ದೇ ಇರುತ್ತೆ ಸ್ನೇಹಿತರೆ. ಆದರೆ ಅವುಗಳಿಗೆ ನಮಗೆ ಬೇಕಾಗಿರುವಂಥದ್ದು ದುಡ್ಡು. ದುಡ್ಡು ಯಾವ ಥರ ಬರುತ್ತೆ? ನಾವು ಸುಮ್ಮನೆ ಕುತ್ಕೊಂಡ್ರೆ ಬರೋದಿಲ್ಲ, ದುಡಿತಾ ಇದ್ದರೆ ಬರುತ್ತೆ. ಆದರೆ ದುಡಿಯುವಂಥ ದುಡ್ಡಲ್ಲಿ ಉಳಿತಾಯ ಮಾಡೋದು ಗೊತ್ತಾಗ್ತಾ ಇಲ್ಲ, ಯಾಕೋ ಖರ್ಚುಗಳು ಜಾಸ್ತಿ ಆಗ್ತಾ ಇದೆ. 100 ರೂಪಾಯಿ ದುಡಿತಾ ಇದ್ದೀವಿ ಅಂದರೆ 200 ರೂಪಾಯಿ ಖರ್ಚಾಗುತ್ತೆ. ಯಾವ ಥರ ಇದನ್ನು ಸಂಭಾಳಿಸೋದು ಗೊತ್ತಾಗ್ತಾ ಇಲ್ಲ. ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನಮಗೆ ಬೇ ಲೀಫಿನ ಪರಿಹಾರ ಎಷ್ಟು ಶಕ್ತಿದಾಯಕವಾಗಿದೆ ಅಂದರೆ, ಈ ಬೇ ಲೀಫನ್ನು ನೀವು ಚೆನ್ನಾಗಿರುವಂಥದ್ದನ್ನು ತಗೊಳ್ಳಿ. ಫಸ್ಟೇ ನೀವು ಅಂಗಡಿನಲ್ಲಿ ತಗೊಳ್ಬರ್ಬೇಕಾದ್ರೇ ಬಿಡಿಯಾದಂಥದ್ದು ಸಿಗುತ್ತೆ ಎಲೆಗಳು. ಅದರಲ್ಲಿ ನೋಡಿಬಿಟ್ಟು ನೀವು ಎಲೆಗಳನ್ನು ಚೆನ್ನಾಗಿರುತ್ತಲ್ವ ಅದನ್ನು ಆಯ್ಕೆ ಮಾಡಿ ತೆಗೆದಿಟ್ಕೊಂಡಿರಿ. ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಯಾವಾಗಲೂ ಅಷ್ಟೇ ಶುಕ್ರವಾರದ ಸಮಯ ಹಾಗೂ ಗುರುವಾರ ಅಂದರೆ ನಾವು ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ನೀವು ಲವಂಗ, ಏಲಕ್ಕಿ ಹಾಗೂ ಬೇ ಲೀಫನ್ನು ಪುಟ್ಟದಾಗಿ ಒಂದು ಮಣ್ಣಿನ ಅಣತೆಯಲ್ಲಿ ಅಥವಾ ಪಾತ್ರೆಯಲ್ಲಿ ಪ್ಲೇಟು ಏನಾದರೂ ಒಂದು ತಗೊಂಡಿದ್ದೆ, ಅದರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ತುಪ್ಪವನ್ನು ಹಾಕಿ ಮನೆಯಲ್ಲಿ ಸ್ವಲ್ಪ ಅದ್ರ ಜೊತೆ ಸಾಂಬ್ರಾಣಿಯನ್ನು ಕೂಡ ಹಾಕಿ ಉರಿಸೋದ್ರಿಂದ ಸತತವಾಗಿ ನಮಗೆ ಎಷ್ಟೇ ಕಷ್ಟಗಳಿದ್ದರೂ ಸ್ನೇಹಿತರೆ, ತುಂಬ ಜನಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಕಷ್ಟಗಳು ಅನ್ನೋದಿರುತ್ತೆ, ಎಲ್ರಿಗೂ ಒಂದೇ ರೀತಿಯಲ್ಲಿ ಇರೋದಿಲ್ಲ. ಆ ಸಮಸ್ಯೆಗಳು ಹೋಗ್ಲಾಡಿಸೋದಕ್ಕೆ ಈ ಪರಿಹಾರಗಳು. ಈ ಥರ ಸಾಂಬ್ರಾಣಿ ಹಾಕ್ಬಿಟ್ಟು ಮನೆಯೆಲ್ಲ ನೀವು ಸ್ವಲ್ಪ ಅದನ್ನು ಓಡಾಡಿ ತಿರುಗಿಸ್ಬಿಟ್ಟು ಆ ಹೊಗೆಯೆಲ್ಲ ಮನೆಯಲ್ಲಿ ಆಡಿದಾಗ ಆ ನೆಗೆಟಿವ್ ಅನ್ನೋದು ಎಳ್ಕೊಳ್ಳುತ್ತೆ. ಸ್ವಲ್ಪ ಸಮಯ ನೀವು ಹಾಲಲ್ಲಿ ಅದನ್ನು ಇಟ್ಬಿಟ್ಟಿದೆ ಪೂರ್ತಿಯಾಗಿ ಕುತ್ಕೊಳ್ಳಿ, ನಿಮ್ಮ ಇಷ್ಟ ದೇವರನ್ನು ನೆನೆಸ್ಕೊಳ್ತಾ ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ, ನಿಮಗೆ ಆಗ ಎಷ್ಟು ಚೆನ್ನಾಗಿ ರಿಲೀಫಾಗಿರುತ್ತೆ ಅಂತ ಗೊತ್ತಾಗುತ್ತೆ. ಮತ್ತೊಂದು ಇದೇ ಬೇ ಲೀಫನ್ನು ತಗೊಂಡಿದ್ದೆ, ನಿಮಗೆ ಯಾವುದೋ ಅತಿ ದೊಡ್ಡ ಕೋರಿಕೆ, ಕಷ್ಟ, ಸಮಸ್ಯೆ ಅಂತ ಏನು ಹೇಳ್ತೀವಿ ಅದಿರುತ್ತಲ್ವ, ಎಷ್ಟೋ ದಿನಗಳಿಂದ ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಅದನ್ನು ಏನು ಮಾಡೋದಕ್ಕಾಗ್ತಾ ಇಲ್ಲ, ಮುಂದಕ್ಕೂ ಹೋಗ್ತಾ ಇಲ್ಲ, ಹಿಂದಕ್ಕೂ ಹೋಗ್ತಾ ಇಲ್ಲ, ಆ ಥರ ಆಗಿದೆ ಅನ್ನೋ ಸಮಸ್ಯೆ ಇರಬಹುದು. ಅದನ್ನು ಅಂದುಕೊಳ್ತಾ ಈಗ ಒಂದು ಮಂತ್ರವನ್ನು ತಿಳಿಸ್ತೀನಿ. ಇದು ಡಿಸ್ಪ್ಲೇ ಆಗಿರುತ್ತೆ. ಆ ಮಂತ್ರವನ್ನು ನೀವು ನೋಡ್ಕೊಂಡಿದ್ದೆ ಅದ್ರ ಮೇಲೆ ಬರೀಬೇಕು. ಬರೆದು ಬಿಟ್ಟು ಮಂತ್ರವನ್ನು ಮಾತ್ರ ಬರೀರಿ. ಕೋರಿಕೆಯನ್ನು ನಿಮ್ಮ ಮನಸ್ಸಲ್ಲಿ ಅಂದುಕೊಂಡು ಇದನ್ನು ಸುಡಬೇಕು ಸ್ನೇಹಿತರೆ. ಮನೆಯಲ್ಲಿ ನೀವು ಕ್ಲೀನಾಗಿ ಆ ಒಂದು ಏನಾದರೂ ಸಾಂಬ್ರಾಣಿ ಹಾಕ್ತಿರಲ್ವ, ಆಗ ನೋಡ್ಕೊಂಡಿದ್ದೆ ಒಂದು ದಿನ ಇಡಬೇಕಾಗುತ್ತೆ ಇದನ್ನು. ಈ ಮಂತ್ರವನ್ನು ನೀವು 21 ಬಾರಿ ಹೇಳ್ಕೊಳ್ಳಿ. ನೀಟಾಗಿ ಹೇಳ್ಕೊಂಡಾದಮೇಲೆ ಆ ಸಮಸ್ಯೆಗಳು ಅನ್ನೋದು ಬೇಗ ತೀರೋದಕ್ಕೆ ನಮಗೆ ಒಂದು ಮಾರ್ಗ ಅನ್ನೋದು ಗೊತ್ತಾಗುತ್ತೆ. ಯಾವಾಗಲೂ ಅಷ್ಟೇ ಸಮಸ್ಯೆಗಳು ಬಗೆಹರಿಸ್ಕೊಳ್ಳೋದಕ್ಕೆ ಅದು ಡೈರೆಕ್ಟಾಗೆ ನಮಗೆ ಗೊತ್ತಾಗೋದಿಲ್ಲ, ಬೇರೆ ರೀತಿಯಲ್ಲಿ ನಮಗೆ ತಪ್ಪದೇ ಸಿಗುತ್ತೆ. ಓಂ ರಿಂಗ್ ವಶಿಯ ವಶಿಯ ಈ ರೀತಿ ಇದೆ. ಓಂ ರಿಂಗ್ ವಶಿಯ ವಶಿಯ ಈ ಮಂತ್ರ ಬಂದು ತುಂಬ ಶಕ್ತಿಶಾಲಿಯಾದಂಥದ್ದು ಸ್ನೇಹಿತರೆ. ಏನೇ ಒಂದನ್ನು ನಾವು ಬಯಸಿರ್ತೀವಿ ನೋಡಿ, ಅದನ್ನು ನಮ್ಮ ವಶ ಮಾಡ್ಕೊಳ್ಳೋದಕ್ಕೆ ಈ ಮಂತ್ರ ತುಂಬ ಸಹಾಯ ಮಾಡುತ್ತೆ. ಇದನ್ನು ಮಾಡಿಕೊಳ್ಳುವಾಗ ಬೇರೆಯವ್ರ ಹತ್ರ ನೀವು ಹೇಳ್ಬೇಡಿ. ಯಾರಾದರೂ ಅಕಸ್ಮಾತ್ ನಿಮ್ಮ ಮನೆಗೆ ಬಂದಿದ್ದರೆ ಅವ್ರ ಮುಂದೆ ಎಲ್ಲ ನೀವು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ರಿಸಲ್ಟು ಚೆನ್ನಾಗಿ ಬಂದಿದೆ, ಇದರಿಂದ ಉತ್ತಮವಾಗಿದೆ ಅನ್ನುವಾಗ ನೀವು ಬೇರೆಯವ್ರ ಹತ್ರ ಈ ಪರಿಹಾರ ಮಾಡ್ಕೊಂಡಿದ್ದೀವಿ, ತುಂಬ ಚೆನ್ನಾಗಿದೆ, ಮಾಡ್ಕೊಳ್ಳಿ ಅಂತ ಹೇಳಿ ಸ್ನೇಹಿತರೆ. ಆದರೆ ನಾವು ಮಾಡ್ಕೊಳ್ಳೋದಕ್ಕೆ ಮುಂಚೆ ಹೇಳೋದಕ್ಕೆ ಹೋಗಬೇಡಿ. ಹೇಳ್ಕೊಂಡ್ರೆ ನಮಗೆ ರಿಸಲ್ಟು ಅದರ ಪ್ರಭಾವ ಅಷ್ಟು ಗೊತ್ತಾಗೋದಿಲ್ಲ. ಯಾಕಂದರೆ ಕಣ್ಣು ದೃಷ್ಟಿ ಅನ್ನೋದು ಸಾಧಾರಣವಾಗಿರುವಂಥದ್ದು ಅಲ್ವೇ ಅಲ್ಲ ಸ್ನೇಹಿತರೆ. ನೀವು ಗಮನದಲ್ಲಿಟ್ಕೊಳ್ಳಿ. ಏನೇ ಆದರೂ ಕೂಡ ಮನುಷ್ಯ ಏನು ಮಾಡಿಬಿಡ್ತಾನೆ, ಮನುಷ್ಯನ ಮಾತುಗಳು ಎಷ್ಟುವರೆಗೂ ಪ್ರಭಾವ ಬೀರುತ್ತೆ ಅಂತ ಅನ್ನಿಸ್ಬಹುದು. ತುಂಬಾ ಪ್ರಭಾವ ಬೀರುತ್ತೆ. ಇದರ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬಿದ್ದಾಗ ನಮಗೆ ಯಾವುದು ಅಷ್ಟೇ ಸಕ್ಸಸ್ ಅನ್ನೋದು ಆಗೋದಿಲ್ಲ. ಅದಕ್ಕೋಸ್ಕರ ಇದನ್ನು ತಪ್ಪದೇ ನೀವು ಮಾಡ್ಕೊಂಡು ನೋಡಿ. ಅದಾದಮೇಲೆ ನಾವು ಬೇರೆಯವ್ರ ಹತ್ರ ಶೇರ್ ಮಾಡಬಹುದು. ನಿಮಗೆ ದುಡ್ಡು ಬೇಕು ಅಂದರೆ ಇಷ್ಟು ಲಕ್ಷ, ಇಷ್ಟು ಸಾವಿರ ಈ ರೀತಿ ಬೇಕು, ಅಥವಾ ಮದುವೆ ಮಾಡ್ಕೊಳ್ಬೇಕು, ಮಕ್ಕಳಾಗಬೇಕು ನಮಗೆ ದಂಪತಿಗಳಿಗೆ ಅಂತ ನೀವು ಕೇಳ್ಕೊಳ್ಳುವಂಥವರಾದರೆ, ಅಥವಾ ನಾವು ಅರ್ಧಕ್ಕೆ ಮನೆ ಕಟ್ಟಿ ಬಿಟ್ಟಿದ್ದೀವಿ, ಅದು ಕಂಪ್ಲೀಟ್ ಆಗಬೇಕು, ಮನೆ ಕಟ್ಟಬೇಕು, ಈ ಥರ ಕೋರಿಕೆಗಳಿರುತ್ತಲ್ವ ಸ್ನೇಹಿತರೆ, ಅದನ್ನು ನೀವು ಮನಸ್ಸಲ್ಲಿ ಅಂದುಕೊಳ್ತಾ ಈ ಮಂತ್ರವನ್ನು ಬರೀರಿ. ಬರೆದುಬಿಟ್ಟು ಮಾರನೇ ದಿನ ಇದನ್ನು ಸುಟ್ಬಿಟ್ಟು ಆ ಒಂದು ಇದು ಇರುತ್ತಲ್ವ ಬೂದಿ, ಅದನ್ನು ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಬೇಕು. ನಾವು ಈ ಥರ ಪರಿಹಾರಗಳನ್ನು ಮಾಡಿಕೊಂಡಾಗ ಯಾರು ನೋಡಬಾರ್ದು, ಹಾಗೆ ಯಾರು ತುಳಿದೇ ಇರುವ ಪ್ರದೇಶಗಳಲ್ಲಿ ಹಾಕುವಾಗ ಕಂಪ್ಲೀಟಾಗಿ ಅದು ನಮಗೆ ರಿಸಲ್ಟನ್ನು ಕೊಡುತ್ತೆ. ನಾವು ಎಲ್ಲಂದರೆ ಅಲ್ಲಿ ಹೆಂಗಂದರೆ ಹಂಗೆ ಮಾಡಿದಾಗ ನಾವು ಇಷ್ಟು ಪ್ರಯತ್ನ ಪಟ್ಟಿದ್ದು ವೇಸ್ಟ್ ಆಗಿಬಿಡುತ್ತೆ, ವ್ಯರ್ಥ ಆಗುತ್ತೆ. ಅದಕ್ಕೋಸ್ಕರ ನೀಟಾಗಿ ಕಂಪ್ಲೀಟಾಗಿ ನೀವು ಮಾಡ್ಕೊಂಡು ನೋಡಿ. ಒಳ್ಳೆ ಪ್ರಭಾವ ಇರುವಂಥ ಶಕ್ತಿಶಾಲಿಯಾದಂಥ ರೆಮಿಡಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.